ಕವನದ ಶೀರ್ಷಿಕೆ ಒಂಟಿತನದ ಜಾಡಿ. ವಿಶಾಲವಾದ ಕಡಲಿನಲ್ಲಿ ಕಾಯುತ್ತಾ ಕುಳಿತೆ, ತಂಪೆರೆಯುವ ಅಲೆಗಳ ಮೌನದಿ ಎಣಿಸಿದೆ. ವಿಶಾಲವಾದ ಕಡಲಿನಲ್ಲಿ ಕಾಯುತ್ತಾ ಕುಳಿತೆ, ತಂಪೆರೆಯುವ ಅಲೆಗಳ ಮೌನದಿ ಎಣಿಸಿದೆ. ಒಂಟಿತನದ ಜಾಡಿಗೆ ನೀನಾದೆ ಗೆಳೆಯ, ಗೀಚಿದೆ ಮರಳ ಮೇಲೆಯೇ ನೆನಪುಗಳ. ಒಂಟಿತನದ ಜಾಡಿಗೆ ನೀನಾದೆ ಗೆಳೆಯ, ಗೀಚಿದೆ ಮರಳ ಮೇಲೆಯೇ ನೆನಪುಗಳ. ಛೇಡಿಸುತ್ತಿವೆ ಕಡಲಾಚೆಗಿನ ಧ್ವನಿ, ಅಲೆಗಳ ರಭಸಕ್ಕೆ ತತ್ತರವಾಗಿದೆ ನೆತ್ತರು. ಛೇಡಿಸುತ್ತಿವೆ ಕಡಲಾಚೆಗಿನ ಧ್ವನಿ, ಅಲೆಗಳ ರಭಸಕ್ಕೆ ತತ್ತರವಾಗಿದೆ ನೆತ್ತರು. ಬಾನೆತ್ತರಕ್ಕೆ ಏರುತ್ತಿವೆ ಭೋರ್ಗರತೆಯಲ್ಲಿ, ಒಡಲ ಭಾವಗಳು ನಿನ್ನ ಮುಂದೆ ಸೋತಿವೆ. ಬಾನೆತ್ತರಕ್ಕೆ ಏರುತ್ತಿವೆ ಬೋರ್ಗರತೆಯಲ್ಲಿ, ಒಡಲ ಭಾವಗಳು ನಿನ್ನ ಮುಂದೆ ಸೋತಿವೆ. ದುಗುಡಗಳ ಹೇಗೆಂದು ತಿಳಿಸಲಿ ನಾ, ತಿಳಿಸಿದರು ನಿನಗೆ ಅರ್ಥವಾಗುವುದೇ? ದುಗುಡಗಳ ಹೇಗೆಂದು ತಿಳಿಸಲಿ ನಾ, ತಿಳಿಸಿದರು ನಿನಗೆ ಅರ್ಥವಾಗುವುದೇ? ಮೋಡಿ ಮಾಡುವ ತೆರೆಗಳ ಕಂಡು ನಿಶಬ್ದವಾಗಿ ಗುರುತಿನ ಹೆಜ್ಜೆ ಹಾಕಿದೆ. ಮೋಡಿ ಮಾಡುವ ತೆರೆಗಳ ಕಂಡು ನಿಶಬ್ದವಾಗಿ ಗುರುತಿನ ಹೆಜ್ಜೆ ಹಾಕಿದೆ. ನೋವ ಮರೆಸುವ ಅಲೆಗಳೆಷ್ಟು ನಿನ್ನಲ್ಲಿ, ಆ ಅಲೆಗಳಿಗೆ ಕಿವಿಯಾಗುವ ತವಕವಿರಬಹುದೇ? ನೋವ ಮರೆಸುವ ಅಲೆಗಳೆಷ್ಟು ನಿನ್ನಲ್ಲಿ, ಆ ಅಲೆಗಳಿಗೆ ಕಿವಿಯಾಗುವ ತವಕವಿರಬಹುದೇ? ಕೈಬೀಸಿ ಕರೆಯುತ್ತಿದೆ ನರ್ತನದಿ, ಓಡಿ ಹೋಗಲೇ ಮುಳುಗದಂತೆ ಎಚ್ಚರದಿ. ಕೈಬೀಸಿ ಕರೆಯುತ್ತಿದೆ ನರ್ತನದಿ, ಓಡಿ ಹೋಗಲೇ ಮುಳುಗದಂತೆ ಎಚ್ಚರದಿ. ಗುಪ್ತವಾಗಿಹುದು ದುಃಖದ ಮನಸ್ಸು, ಬದುಕಿನಾಳದಿ ಹುದುಗಿಟ್ಟ ರಹಸ್ಯ ಕರಗಿತು. ಗುಪ್ತವಾಗಿಹುದು ದುಃಖದ ಮನಸ್ಸು, ಬದುಕಿನಾಳದಿ ಹುದುಗಿಟ್ಟ ರಹಸ್ಯ ಕರಗಿತು. ಪ್ರಶಾಂತದಿ ಗಾಳಿಗೆ ತೂರಿ ಸೊರಗಿತು, ಭಾವವಿಲ್ಲದ ಛಾಯೆಯಾದಳು ನನ್ನೊಳಗಿನಾಕೆ. ಪ್ರಶಾಂತದಿ ಗಾಳಿಗೆ ತೂರಿ ಸೊರಗಿತು, ಭಾವವಿಲ್ಲದ ಛಾಯೆಯಾದಳು ನನ್ನೊಳಗಿನಾಕೆ.